Hallikar ಅಂತ ಏನು ಹೇಳ್ತೀವಿ, ಈ ಸಂತೋಷ್ ಸ್ವಲ್ಪ ಮೇಲೆದ ಮೇಲೆನೆ Hallikar ಅಂತ ನಮ್ಗೆ ಗುರ್ತಿರ್ತಿತ್ತು ತುಂಬಾ ಜನ. ಬಿಗ್ ಬಾಸ್ ಬಂದ ಮೇಲೆನೆ ಒಂದು ಫೈವ್ ಪರ್ಸೆಂಟ್ ಗೊತ್ತಿತ್ತು ಅಷ್ಟೇನೆ, ಈಗ ನೈಂಟಿ ನೈನ್ ಪರ್ಸೆಂಟ್ ಗೊತ್ತಾಗಿದೆ Hallikar ಅಂದ್ರೆ ಏನು, ಅದ್ರ ಮಹತ್ವ ಏನು ಅಂತ ಈ ನಮ್ಮ ಸಂತೋಷ್ ತಿಳಿಸಿದ್ದಾರೆ. ಅವನು ಇಷ್ಟು ವರ್ಷ ಅವ್ನು ತುಂಬಾ ವರ್ಷದಿಂದ ಕೊಟ್ಟಿದ್ದಾರೆ ಬಿರುದನ್ನ ಯಾರು ಅಭಿಮಾನಿಗಳು. ಅದನ್ನ ಯಾರೂ ಏನು ಕಿತ್ಕೊಳ್ಳೋಕ್ ಹೋಗಲ್ಲ, ಕೊಡೋಕ್ಕೂ ಯಾರೂ ಆಗಲ್ಲ. ಅಭಿಮಾನಿ ಕೊಟ್ಟ ಮೇಲೆ ಯಾಕೆ ಕಿತ್ಕೊಳ್ಳೋಕ್ಕಾಗತ್ತೆ? ಆಗಲ್ಲ. ಆಮೇಲೆ ನಾ ಫಸ್ಟ್ ಅವನು ಬಿಗ್ ಬಾಸ್ ಬಂದ್ಮೇಲೆ ನನಗೆ ಫಸ್ಟ್ ಕೊಟ್ಟಿದ್ದು ಓರಿಗಳು ಒಂದ್ ಜೊತೆ. ಏನೋ ಒಂಥರ ಬಾಂಡಿಂಗ್, ಅವ್ರ ಅಮ್ಮನ ಆಗ್ಬೋದು, ನಾನು ಅವ್ರ ಅಮ್ಮ ಅವ್ನು ಸಿಗ್ಲಿ ಅಂದ್ರೆ ಅಮ್ಮಂಗೆ ಕಾಲ್ ಮಾಡ್ತೀನಿ, ನಾನು ಓರಿ ಕೊಡೋದು ಅವ್ರು ಓರಿ ಕೊಡೋದು, ಹಿಂಗೆ ಓರಿಂದನೇ ಪರಿಚಯ, ಬಸವಣ್ಣ ದೇವರಿಂದನೇ ಎಲ್ಲ ಪರಿಚಯ. ಸಂತೋಷ್ ಅವ್ರ ಆಗ್ಬೋದು, ತುಂಬಾ ಜನ ನಮ್ಮ ಫ್ರೆಂಡ್ಸ್ ಇದ್ದಾರೆ, ನಮ್ಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ. ಏನು ಹೇಳಿದ್ದಂದ್ರೆ, ಅಣ್ಣ ನಂಗೆ ಏನು ಬೇಡ, ಕ್ಯಾಶುವಲ್ ಆಗಿ ಬರ್ತೀನಿ, ಸೊ ಫ್ರೆಂಡ್ಸ್ ಹುಡುಗರು ಹೇಳಿರಿ ನಾನು ಬಂದು ಹೋಗ್ತೀನಿ ಅಂತ. ಅವನ ಹತ್ರ ಎಲ್ಲ ಆಡಂಬರ ಇಷ್ಟಪಡಲ್ಲ. ಅವ್ನಿಗೆ ಬಿಗ್ ಬಾಸ್ ಹೊರಗಡೆ ಹೋದಾಗ ಮಾತಾಡೋರು ತುಂಬಾ ಜನ. ಈಗ ಅವ್ನು ಬಂದ, ಈಗ ಬಾಯಿ ಮುಚ್ಕೊಂಡು ಸುಮ್ಮನೆ ಸೈಡ್ ಸೈಡ್ ಎಲ್ಲ ಸೈಡ್ ಹೊಟ್ಟೋಗಿದ್ದಾರೆ, ಮಾತಾಡ್ತಾನೆ ಇಲ್ಲ ಅವ್ರ ಅದ್ರ ಬಗ್ಗೆ. ಹೆಂಗೆ ಅಂದ್ರೆ ಮಕ್ಳು ನೋಡ್ಕೊಂಡು ನೋಡ್ಕೊಬೇಕು ಇದನ್ನ. ಡೈಲಿ ಸ್ನಾನ ಆಗ್ಬೋದು, ಫುಡ್ ಆಗ್ಬೋದು, ಸ್ವಲ್ಪ ವೇರಿಯೇಷನ್ ಆದ್ರೆ ತುಂಬಾ ಕಷ್ಟ. ನಾವ್ ಎಷ್ಟು ಪ್ರೀತಿ ಕೊಡ್ತೀವಿ ಅದ್ರ ಮೂರಿಂದ ನೂರಷ್ಟು ಕೊಡ್ತಾರೆ ಅವ್ರು. ಹೆಂಗೆ ನಾವು ಹಸುನ ದೇವ್ರ ಥರ ಪೂಜೆ ಮಾಡ್ತೀವಿ, ಇದನ್ನು ಸೇಮ್ ಹಂಗೇನೆ. ನಾವೇನೇ ಪಾಪ ಮಾಡಿರ್ಲಿ, ಇದೊಂದು ಸೇವೆ ಮಾಡಿದ್ರೆ ಏನೋ ಒಂದಿಷ್ಟು ಕಳ್ಕೊಳ್ತೀವಿ. ಆಮೇಲೆ ನಮ್ಮ ಪೀಳಿಗೆ, ಮನೆಯವ್ರಿಗೆ ಒಂದಷ್ಟು ಜನಕ್ಕೆ ಒಳ್ಳೇದಾಗ್ಲಿ, ಮನೆಯವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಸಾಕ್ತೀವಿ. ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಕೊಂಡ್ ಬಂದಿದ್ದ ಪದ್ಧತಿ ಅದನ್ನ ನಾನೀಗ ಉಳ್ಸ್ಕೊಂಡ್ ಬಂದಿದ್ದೀನಿ. ಈ ಸರಿ ಲಾಸ್ಟ್ ಟೈಮ್ಗಿಂತನೂ ಈ ಸರಿ ತುಂಬಾ ದೊಡ್ಡೆತ್ತು. ಆಮೇಲೆ ಐದು ಜೊತೆ ಮಾಡಿದ್ದೀನಿ ಸರ್, ಎಲ್ಲ ಕಡೆ ಎತ್ತು ದೊಡ್ಡ ಎತ್ತು ಐದು ಜೊತೆ ಮಾಡಿದ್ದೀನಿ ಸರ್. ಸಾಕು ಒಂದು ಕಷ್ಟ ಅಂತ ಏನು ಅನ್ಸಲ್ಲ, ಎಕ್ಸ್ಪೆನ್ಸಿವ್ ಇದೆ ಅದು. ಎಸ್ಪೆಷಲಿ ನಮ್ಮ ಒಂದ್ ಜೊತೆ ಕಟ್ಟಿದ್ರೆ ತುಂಬಾ ಕಷ್ಟ ಅಂತ ಐದು ಜೊತೆ ಕಟ್ಟಿದ್ದೀನಿ, ತುಂಬಾನೇ ಎಕ್ಸ್ಪೆನ್ಸಿವ್ ಇದೆ ಸರ್. ರೇಸ್ ನೋಡಕ್ ಹೋಗ್ತೀನಿ, ಅದಕ್ಕೆ ಒಡೆಯ ಏಟ್ ನೋಡ್ಬಿಟ್ಟು ನಾನೇ ಬೇಡ ಮಾಡೋದ್ ಬೇಡ ಅಂದ್ಬಿಟ್ಟು ನಾವು ರೇಸ್ಗೆಲ್ಲ ಬಿಡಲ್ಲ. ನಾನು ಡೈಲಿ ಸಂಜೆ ಬಂದ್ರೆ ನಮ್ಮ ಕೆಲಸದವ್ರು ಬೈದು ತಿಂಡಿ ಕೊಡೋ ಟೈಮ್ ನಾನೇ ಅವ್ರ ಜೊತೆ ಬೈದ್ಕೊಂಡು ಅವ್ರಿಗೆ ನಾನೇ ತಿಂಡಿ ಇಟ್ಬಿಟ್ಟು ತಿನ್ಸ್ಬಿಟ್ಟು ಮನೆಗೆ ಹೋಗೋದು ನಾನು. ಆಮೇಲೆ ನಾನೇ ಊಟ ಮಾಡೋದು ಮನೆಗೆ ಹೋಗಿ. ಈಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಹಳ್ಳಿ ಕಡೆ ಎಲ್ಲ ಓದಿ ಎಲ್ಲ ಆಫೀಸರ್ ಆಗ್ತಾರೆ, ಸಂತತಿ ಕಡಿಮೆ ತುಂಬಾ ಆಗ್ಬಿಟ್ಟಿದೆ. ಆ ಒಂದರ ಹಸು ಕಟ್ಟಿ ಸಂತತಿ ಬೆಳೆಸಿ ಹೆಂಗೆ ಮನೆಯವ್ರಿಗೆಲ್ಲ ಕಾರ್, ಬೇರೆಯವ್ರಿಗೆಲ್ಲ ಕಾರ್ ಸೋಕಿ ಇರುತ್ತೆ, ನಂಗೆ ಎತ್ತಿನ ಗಾಡಿ ಸೋಕಿ ಇರುತ್ತೆ. ಹಾಗೆ.
ಯಾಕೆ ಅನಿಸ್ತು ಆ್ಯಕ್ಚುಲಿ ನಾನು ಇದನ್ನು ಶುರು ಮಾಡಬೇಕು, ಮತ್ತೆ ನಿಮ್ಮ ಒಂದು ಕುಟುಂಬದ ಒಂದು ಹಿನ್ನೆಲೆ ಏನು?
ಸರ್ ನಮಸ್ತೆ, ಪ್ರತಾಪ್ ಅಂತೇಳಿ ಮಾತಾಡೋದು. ನಮ್ಮದು ಮೂಲತಃ ಬಂದು K G Koppal, K G Koppal Mysuru. ನಮ್ಮ ಫ್ಯಾಮಿಲಿ ನೇಮ್ ಬಂದು ಮೆರ್ವೇಗೌಡ್ರ ಕುಟುಂಬ ಅಂತೇಳಿ ನಮ್ಮ ಫ್ಯಾಮಿಲಿ ನೇಮು. ನಾನು ಅವ್ರ ಮ ಮೊಮ್ಮಗ, ರವಿಗೌಡ್ರ ಮಗ ಪ್ರತಾಪ್ ಅಂತೇಳಿ ಮಾತಾಡೋದು. ಆ್ಯಕ್ಚುಲಿ ಈ ಹಾಬಿ ಏನಕ್ಕೆ ಬಂತು ಅಂದರೆ, ಬಸವನ ದೇವ್ರದ್ದು ನಾವೇನೇ ಪಾಪ ಮಾಡಿರಲಿ, ಇದೊಂದು ಸೇವೆ ಮಾಡಿದ್ರೆ ಏನೋ ಒಂದಿಷ್ಟು ಕಳ್ಕೊಳತ್ತೀವಿ. ಆಮೇಲೆ ನಮ್ಮ ಪೀಳಿಗೆ ಮನೆಯವ್ರಿಗೆ ಒಂದಷ್ಟು ಜನಕ್ಕೆ ಒಳ್ಳೇದಾಗ್ಲಿ, ಮನೆಯವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಸಾಕ್ತೀವಿ. ಈಗ ಹೆಂಗೆ ನಾವು ಹಸುನ ದೇವ್ರ ಥರ ಪೂಜೆ ಮಾಡ್ತೀವಿ, ಇದನ್ನು ಸೇಮ್ ಹಂಗೇನೆ. ಇದು ಹಸುನೇ ಅಲ್ವಾ, ಆದರೆ ನಾವು ಏನಂತೀವಿ, ಇದು ಓರಿ ಅಂತೀವಿ ನಾವು. ಇದು ಸೇವೆ ಮಾಡೋದು ಎಲ್ಲರಿಗೂ ಸಿಗಲ್ಲ. ಹಾಗಾಗಿ ಒಂದು ಸೇವೆ ಮಾಡೋಕ್ಕೆ ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಕೊಂಡ್ ಬಂದಿನ ಪದ್ಧತಿ, ಅದನ್ನು ನಾನೀಗ ಉಳ್ಸ್ಕೊಂಡ್ ಬಂದಿದ್ದೀನಿ. ಅದೊಂದು ಆವಿ ಥರ ಮಾಡಿಕೊಂಡು ಅದನ್ನು ಸೋ ನಾವೆಲ್ಲ ಸೋಕಿ ಅಂತೀವಿ, ಅದನ್ನು ಸೋಕಿ ಮಾಡಿಕೊಂಡು ಒಂದು ಸೇವೆ ಮಾ ಫಸ್ಟ್ ಆಫ್ ಆಲ್ ಸೇವೆ ಮಾಡ್ತೀವಿ, ಅದರದ್ದು ಸೇವೆ ಮಾಡಿಕೊಂಡು ಕಂಟಿನ್ಯೂಟಿ ಹಂಗೇನೆ ಮಾಡೋಣ ಅಂತ ನಂಗೊಂದು ಆಸೆ. ಈ ಸರಿ ಲಾಸ್ಟ್ ಟೈಮ್ಗಿಂತನೂ ಈ ಸರಿ ತುಂಬ ದೊಡ್ಡೆತ್ತು. ಆಮೇಲೆ ಐದು ಜೊತೆ ಮಾಡಿದ್ದೀನಿ ಸರ್, ಎಲ್ಲ ಕಡೆ ಎತ್ತು ದೊಡ್ಡ ಎತ್ತು ಐದು ಜೊತೆ ಮಾಡಿದ್ದೀನಿ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಂದ್ರೆ ನಿಮ್ಮ ತಾತನವರು ಆಕ್ಚುಲಿ ಮಾಡ್ತಾರೆ, ಫಸ್ಟು ಸಿಟಿ ಒಳಗೆ ಇತ್ತು ಆಕ್ಚುಲಿ.
ಹೌದು, ಖಂಡಿತ. ನಮ್ಮದು ಮನೆ ಬಂದು ಕೆ ಜಿ ಕೊಪ್ಪಲ್ ಅಂತ ಹೇಳಿದ್ನಲ್ಲ, ಮನೆ ಹತ್ರನೇ ಕೊಟ್ಟಿಗೆ ಎಲ್ಲ ಇತ್ತು. ಇಲ್ಲೇ ನೋಡಿದ್ರೆ ಅಕ್ಕಪಕ್ಕ ತೋಟ ಇದ್ದಿದ್ದೇನೆ ಮನೆ ಆಗ್ಬಿಟ್ಟಿದ್ದಾವೆ. ಸಿಟಿ ಒಳಗಡೆ ಅಂತ ಇನ್ನೂ ತುಂಬ ಕಷ್ಟ, ಹೊರಗಡೆ ಬಿಡಬೇಕು, ವಾಕಿಗೆ ಬಿಡಬೇಕು, ಇದಕ್ಕೆ ಮೇವೆಲ್ಲ ಹಾಕೋಬೇಕು, ಎಲ್ಲ ಮಾಡಕ್ಕೆ ತುಂಬ ಹಿಂಸೆ ಆಯ್ತದ ಮನೆ ಹತ್ರ. ಕೊಟ್ಟಿಗೆ ಎಲ್ಲ ಒಡ್ಸ್ಬಿಟ್ವಿ ಅಲ್ಲಿ ಸ್ವಲ್ಪ. ಆಗ ಇಲ್ಲಿ ತೋಟದ ಜಾಗ ಐತಲ್ಲ ಅಂತ ಇಲ್ಲಿ ಕೊಟ್ಟಿಗೆ ಮಾಡಿದ್ವಿ. ಆ ಈಗ ಒಂದು ಟೆನ್ ಇಯರ್ಸಿಂದ ಇಲ್ಲೇ ಕಟ್ತಾ ಇದೀವಿ. ಮುಂಚೆ ಎಲ್ಲ ಅಲ್ಲೇ ಮನೆ ಹತ್ರನೇ ಇದ್ವು.
ತುಂಬಾ ಕಷ್ಟ ಕಷ್ಟ ಅಂತ ಅನ್ಸಲ್ಲ ನಿಮ್ಗೆ ಇದು? ಮತ್ತೆ ಇನ್ನೊಂದೇನಂದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ಸುತ್ತೆ.
ಸರ್, ಅದು ಸಾಕು ಒಂದು ಕಷ್ಟ ಅಂತ ಏನು ಅನ್ಸಲ್ಲ, ಎಕ್ಸ್ಪೆನ್ಸಿವ್ ಇದೆ ಅದು. ಎಸ್ಪೆಷಲಿ ನಮ್ಮ ಒಂದ್ ಜೊತೆ ಕಟ್ಟಿದ್ರೆ ತುಂಬಾ ಕಷ್ಟ ಅಂತ ಐದು ಜೊತೆ ಕಟ್ಟಿದ್ದೀನಿ, ತುಂಬಾನೇ ಎಕ್ಸ್ಪೆನ್ಸಿವ್ ಇದೆ. ಅದು ಎಷ್ಟು ಅಂತ ಏನು ಹೇಳಲ್ಲ, ಇದೆ ಎಕ್ಸ್ಪೆನ್ಸಿವ್ನೇ ತುಂಬಾನೇ.
ಓಕೆ, ಅದು Varthur Santhosh ಮತ್ತೆ ನಿಮಗೆ ಹೇಗೆ ಪರಿಚಯ, ಫ್ರೆಂಡ್ಸ್?
ಅದೇ ಒಂದು ಏಯ್ಟ್ ಟೆನ್ ಇಯರ್ಸಿಂದ ಪರಿಚಯ ಫ್ರೆಂಡು. ನಾನು ಓರಿ ಕೊಡೋದು, ಅವ್ರು ಓರಿ ಕೊಡೋದು, ಹಿಂಗೆ ಓರಿಂದನೇ ಪರಿಚಯ, ಬಸವಣ್ಣ ದೇವರಿಂದನೇ ಎಲ್ಲ ಪರಿಚಯ. ಸಂತೋಷ್ ಸರ್ ಆಗ್ಬೋದು, ತುಂಬ ಜನ ನಮ್ಮ ಫ್ರೆಂಡ್ಸ್ ಇದ್ದಾರೆ, ನಮ್ಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಎಲ್ಲರೂ ಸಹ ಬಸವಣ್ಣ ದೇವರಿಂದನೇ ಎಲ್ಲ ಪರಿಚಯ. ಒಂದು ಏಯ್ಟ್ ಟೆನ್ ಇಯರ್ಸಿಂದ ಫ್ರೆಂಡು. ಈಗ ಒಂದು ಫೋರ್ ಇಯರ್ಸಿಂದ ತುಂಬ ಕ್ಲೋಸು. ಡೈಲಿ ಒಂದು ಕಾಲು, ಅವ್ರೊಂದು ಕಾಲು, ನಾನೊಂದು ಕಾಲ್ ಮಾಡ್ತೀನಿ. ಏನಿದ್ರೆ ಹೇಳೋದು, ನಾನು ಯಾವಾರ ಓರಿ ತೊಗೊಂಡ್ರೆ ನಾನು ಹೇಳೋದು, ಅವ್ರು ತೊಗೊಂಡ್ರೆ ನನಗೆ ಫೋನ್ ಮಾಡೋದು, ಆ ಥರ ಎಲ್ಲ ತುಂಬ ಇದೆ ಸರ್.
ಆಕ್ಚುಲಿ ಮೊನ್ನೆ ಬಂದಾಗಲೂ ಕೂಡ ನಿಮ್ಮ ಬಗ್ಗೆ ಮಾತಾಡ್ತಿದ್ರು.
ಕೆ ಜಿ ಕೊಪ್ಪಳಲ್ಲಿ.
ಹೌದೌದು, ಆ ನಾನು ಹೋಗಿದ್ದೆ ಮನೆ ಹತ್ರ ಹೋಗಿ ಮಾತಾಡ್ಸಕ್ ಹೋಗಿದ್ನಲ್ಲ, ಮಾತಾಡ್ಸ್ ಬಂದ್ಮೇಲೆ ಹಿಂಗೆ ಮೆರವಣಿಗೆ ಮಾಡಿ ಇಟ್ಕೊಂಡಿದ್ದೀನಿ ಅಂದೆ. ಬನ್ನಿ ಅಣ್ಣ ಬೈಟ್ ಕೊಡ, ನಾನು ಹೇಳ್ದೆ ಬೈಟ್ ಕೊಡಿ ಅಂತೇಳಿ ಮಾತಾಡಿ ಒಂದು ಬೈಟ್ ಕೊಟ್ಟರು. ಇನ್ವೈಟ್ ಮಾಡೋಕ್ಕೆ ಜನ ನನ್ನ ಥರ ಅವ್ರು ಇನ್ವೈಟ್ ಮಾಡಿದ್ದಾರೆ, ನಾನು ಫ್ರೆಂಡ್ಸ್ಗಾಗ್ಬೋದು ಪ್ರತಿಯೊಬ್ಬರು. ಹಾಗಾಗಿ ಫಸ್ಟ್ ಬಂದು ನನಗೆ ಬೈಟ್ ಕೊಟ್ಟರು ಅನ್ಕೋತೀನಿ ನಾನು. ಆಮೇಲೆ ನಾ ಫಸ್ಟ್ ಅವನು ಬಿಗ್ ಬಾಸ್ ಬಂದ್ಮೇಲೆ ನನಗೆ ಫಸ್ಟ್ ಕೊಟ್ಟಿದ್ದು ಓರಿಗಳು ಒಂದು ಜೊತೆ ನನಗೆ ಫಸ್ಟ್ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹೌದು ಹೇಳಿ.
ಏನೋ ಒಂಥರ ಬಾಂಡಿಂಗ್, ಅವ್ರ ಅಮ್ಮನ ಆಗ್ಬೋದು, ನಾನು ಅವ್ರ ಅಮ್ಮ ಅವ್ನು ಸಿಗ್ಲಿ ಅಂದ್ರೆ ಅಮ್ಮಂಗೆ ಕಾಲ್ ಮಾಡ್ತೀನಿ. ಅವ್ರು ಬಿಗ್ ಬಾಸ್ ಅವ್ರ ಅಮ್ಮನ ಕಾಂಟ್ಯಾಕ್ಟಲ್ಲಿ ಇದ್ವಿ, ಎಲ್ಲ ಮಾತಾಡೋದಾಗ್ಬೋದು, ಪ್ರತಿಯೊಂದು ಏನೇ ಇರ್ಬೋದು.
ಅಂದ್ರೆ ನಿಮ್ಮ ಒಂದು ಬಳಗದಲ್ಲಿ ಆಲ್ಮೋಸ್ಟ್ ಎಲ್ಲ ಹಳ್ಳಿಕಾರುಗಳನ್ನ ಉಳಿಸುವಂತ, ಆ ತಳಿಗಳನ್ನ ಉಳಿಸುವಂತ ಕೆಲಸ ಎಲ್ಲ ಮಾಡ್ತೀವಿ ನಿಮ್ಮ ಸ್ನೇಹಿತರ ಒಂದು ಬಳಗ.
ಹೌದು ಸರ್, ಈ ನನಗೆ ಎಲ್ಲ ಹೇಳಿದಲ್ಲ, ಬ ಬಸವಣ್ಣ ಎಲ್ಲ ಪರಿಚಯ ಅಂತ ಹೇಳಿದ್ನಲ್ಲ, ಎಲ್ಲಾರ ಮನೇಲೂ ಓರಿದ್ದಾವೆ ಪ್ರತಿಯೊಬ್ಬರು. ನನ್ಗೆ ಯಾರು ನಂಗೆ ಪರಿಚಯ ಫ್ರೆಂಡ್ಸ್ ಇದ್ದಾರೆ, ಯಾರ ಮನೆಗೆ ಹೋಗ್ತೀನಿ, ಕೊನೆಗೆ ಒಂದ್ ಜೊತೆ ಗಾಡಿ ಥರ ಇರ್ತವೆ, ಡೈಲಿ ಕೆಲಸ ಮಾಡಿರ್ತವೆ ನೋಡಿ, ಅವರ ಇರ್ತವೆ ಅವ್ರ ಜೊತೆ ಮನೆ ಇರ್ತವೆ. ಪ್ರತಿಯೊಬ್ಬರು ಫ್ರೆಂಡ್ ಮನೇಲೂ ನಾನು ಎಲ್ಲಿ ಹೊರಗಡೆ Mysuru ಬಿಟ್ಟು ಹೊರಗಡೆ ಹೋಗ್ತೀನಿ, ಬಸವಣ್ಣ ಪರಿಚಯ ಎಲ್ಲಾರು, ಎಲ್ಲರ ಮನೇಲೂ ದನ ಇದ್ದಾವೆ.
ನೀವು ರೇಸ್ ಮಾಡಿಸುವಂಥದ್ದು ಇದು ನೋಡೋಕ್ಕೆಲ್ಲ ಹೋಗ್ತೀರಾ ನಾರ್ಮಲ್?
ಸರ್ ರೇಸ್ ನೋಡಕ್ ಹೋಗ್ತೀನಿ, ಅದಕ್ಕೆ ಒಡೆಯ ಏಟ್ ನೋಡ್ಬಿಟ್ಟು ನಾನೇ ಬೇಡ ಮಾಡೋದು ಬೇಡ ಅಂದ್ಬಿಟ್ಟು ನಾವು ರೇಸ್ಗೆಲ್ಲ ಬಿಡಲ್ಲ. ಆ ಒಂದು ಒಂದು ಓರಿ ಇದೆ ರೇಸ್ದು ತಂದಿದ್ದೀನಿ, ಅದನ್ನ ಹಂಗೆ ರೆಸ್ಟ್ ಮಾಡಿ ಸೋಕಿ ಮಾಡೋಣ ಅಂತ ಹೇಳಿ ತಂದಿದ್ದೀನಿ.
ಅಂದ್ರೆ ರೇಸ್ ಎಲ್ಲ ನೋಡೋಕ್ ಹೋಗ್ತೀರಾ?
ಹ್ಞೂ, ರೇಸ್ ನೋಡಕ್ ಹೋಗ್ತೀನಿ. ಇಷ್ಟ ನಮ್ಮ ಸಂತೋಷ ಮಾಡೋ ಜೊತೆ ನಾವು ಜೊತೆಲೇ ಇದ್ವಿ. ಅವ್ರು ಒಂದು ಫೈವ್ ಡೇಸ್ ಮಾಡಿದೆ, ಫೈವ್ ಡೇಸ್ ಜೊತೆಲೇ ಇದ್ವಿ. ಇವಾಗ ನೆಕ್ಸ್ಟ್ ಮಾಡ್ತಾರಂತೆ ಮಾರ್ಚಿಗೆ, ಜೊತೆಲಿ ಆಗ್ಲೂ ಇರ್ಬೇಕಾಗತ್ತೆ, ಎಲ್ಲ ಮಾಡ್ಬೇಕಲ್ಲ.
ಈಗ ಒಂದು ಸ್ಮಾರ್ಟ್ಸ್ ಕೂಡ
ಹಾಂ, ಮಾರ್ಚಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅನೌನ್ಸ್ ಮಾಡಿಲ್ಲ, ಡೇಟು ಟೈಮ್ ಎಲ್ಲ ಏನು ಅನೌನ್ಸ್ ಮಾಡಿಲ್ಲ, ಮಾಡ್ತಾರೆ.
ಇನ್ನು ನಿಮ್ಮ ಫ್ಯಾಮಿಲಿಯಲ್ಲಿ ಆಕ್ಚುಲಿ ಯಾರ್ಯಾರಿದ್ದಾರೆ ಈಗ? ಈಗ ಇದನ್ನೆಲ್ಲ ಆಕ್ಚುಲಿ ಯಾರು ಈಗ ನೋಡ್ಕೋತೀರಾ ನೀವು?
ಸರ್ ಆ್ಯಕ್ಚುಲಿ ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಇವತ್ತಿಗೂ ಎಲ್ಲ ಇಲ್ಲೇ ಬಂದಿದ್ದೀವಿ, ಎಲ್ಲ ಜಾಯಿಂಟ್ ಫ್ಯಾಮಿಲಿ. ಎಲ್ಲರಿಗೂ ಇಷ್ಟ. ಆದರೆ ಇದ್ರ ಬಗ್ಗೆ ಸ್ವಲ್ಪ ನನಗೆ ಒಲವು ಜಾಸ್ತಿ, ಸ್ವಲ್ಪ ಅನುಭವ ಜಾಸ್ತಿ. ಅಂದರೆ ಈಗ ಏನೋ ಈಗ ನೋಡೋದಾಗ್ಬೋದು, ಡೈಲಿ ಇಲ್ಲೇ ಇರ್ತೀನಿ, ಟೂ ಟೈಮ್ಸ್ ಬರ್ತೀನಿ. ನಮ್ಮ ಹುಡುಗರು ಇದ್ದಾರೆ ಇಲ್ಲಿ ನೋಡ್ಕೋತಾರೆ ಮೂರು ಜನ. ಅದನ್ನ ಸ್ವಲ್ಪ ಹೆಂಗೆ ಅಂದರೆ ಮಕ್ಳು ನೋಡ್ಕೊಂಡು ನೋಡ್ಕೊಬೇಕು ಇದನ್ನ. ಡೈಲಿ ಸ್ನಾನ ಆಗ್ಬೋದು, ಫುಡ್ ಆಗ್ಬೋದು, ಸ್ವಲ್ಪ ವೇರಿಯೇಷನ್ ಆದರೆ ತುಂಬ ಕಷ್ಟ. ಹಂಗಾಗಿ ನನಗೆ ಜಾಸ್ತಿ ಇದೆ, ಮನೇಲಿ ಎಲ್ಲರಿಗೂ ಆಸಕ್ತಿ ಇದೆ, ಬರ್ತಾರೆ, ಬಂದು ನೋಡ್ಕೊಂಡು ಹೋಗ್ತಾರೆ. ಜಾಸ್ತಿ ತುಂಬ ಜಾಸ್ತಿ ನನಗೆ
ಇನ್ನು ಇದನ್ನ ನೋಡ್ಕೋತಿರೋ ಹುಡುಗರುಗಳು ಯಾರ್ಯಾರಿದ್ದಾರೆ?
ಇದ್ದಾರೆ. ಅವನೊಬ್ಬ ಭರತ್ ಅಂತಿದ್ದಾನೆ, ನಿಮ್ ಕ ಪರಿಚಯ ಮಾಡಿಸ್ತೀನಿ ಈಗ. ಭರತ್ ಮತ್ತೆ ಮಹಾದೇವ್, ಚಿಕ್ಕಣ್ಣ ಮೂರು ಜನ ಇದ್ದಾರೆ. ನಾವು ನಾನು ಬರ್ತೀನಿ, ನಮ್ಮ ಚಿಕ್ಕಪ್ಪ ಮಗ ಪ್ರಜ್ವಲ್ ಅಂತಿದ್ದಾರೆ, ಅವರು ಬರ್ತಾರೆ. ಡೈಲಿ ಐದು ಜನ ಇದ್ದೇ ಇರ್ತೀವಿ ಇಲ್ಲಿ.
ಅಂದ್ರೆ ವಾಕ್ ಎಲ್ಲ ನಾರ್ಮಲ್ ಆಗಿ,
ಹ್ಞೂ ಸರ್, ಈಗ ಹೆಂಗೆ ನಾವು ಬೆಳಗ್ಗೆ ತಲ ವಾಕ್ ಮಾಡ್ತೀವಲ್ಲ, ಹಂಗೆ ಬೆಳಗ್ಗೆ ಒಂಚೂರು ಬಿಸಿಲು ಬಂದ್ಮೇಲೆ ಈಚೆ ಬಿಡ್ತೀವಿ. ಸ್ವಲ್ಪ ಚಳಿ ಇದೆ ಈಗ, ಬಿಸಿಲು ಬಂದಮೇಲೆ ಬಿಡ್ತೀವಿ. ಸಂಜೆ ಒಂದು ರೌಂಡ್ ಬಿಡ್ತೀವಿ, ಸ್ವಲ್ಪ ಐದು ಐದು ಗಂಟೆಗೆ ಬಿಟ್ಟು ವಾಕ್ ಬಿಟ್ಟು ಒಳಗೆ ಕಟ್ಟಾಕ್ತೀವಿ. ವಾಕ್ ಡೈಲಿ ಮಾಡಿಸ್ಬೇಕು, ಏನಕ್ಕಂದ್ರೆ ಕೆಲಸದ ಓರಿಗಳಾದ್ರೆ ಕೆಲಸ ಮಾಡಿ ಬರ್ತವೆ, ಡೈಜೆಸ್ಟ್ ಆಗುತ್ತೆ. ಇದು ಕಟ್ಟಾಕ್ದಂಗೆ ಇರ್ತೀವಲ್ಲ, ಡೈಜೆಸ್ಟ್ ಆಗಲ್ಲ. ಒಂಚೂರು ವಾಕ್ ಮಾಡಿದ್ರೆ ಡೈಜೆಸ್ಟ್ ಆಗುತ್ತೆ, ಕಾಲಕ್ಕೆಲ್ಲ ಸ್ವಲ್ಪ ಫ್ರೀ ಆಗುತ್ತೆ. ಹಾಗಾಗಿ ವಾಕ್ ಮಾಡಿಸ್ತೀವಿ.
ಓಕೆ. ಅಂದ್ರೆ ರೇ ಜಾತ್ರೆಗೆ ಗಳಿಗೆಲ್ಲ ಹೋಗೋದು ಈ ಥರದ್ದು ಏನಾದ್ರು?
ಹ್ಞೂ ಸರ್, ಈಗ ನಂದು ಈಗ ನೈನ್ತ್ ಅಮಾವಾಸ್ಯೆ ಇದೆ. ನಮ್ದು ಅಮಾವಾಸ್ಯೆ ಜಾತ್ರೆ ಶುರು ಆಗುತ್ತೆ ಮುಡುಕ್ತಾರೆ. ಫೆಬ್ರವರಿ ಅಮಾವಾಸ್ಯೆ ಯಾವಾಗ ಬರುತ್ತೆ ಅವಾಗ ಶುರು ಆಗುತ್ತೆ. ಅಮಾವಾಸ್ಯೆ ಯಾರೋ ದನ ಹಾಕಲ್ಲ. ಅಮಾವಾಸ್ಯೆ ಮಾರ್ನಿಂಗ್ ನಾನು ಟೆಂತ್ ನಾನು ಮೆರವಣಿಗೆ ಇಟ್ಕೊಂಡಿದ್ದೀನಿ ಕೆ ಜಿ ಕೊಪ್ಪಲನ್ನೇ. ಮುಗಿಸಿ ನಾನು ಲೆವೆಂತ್ ಮಾರ್ನಿಂಗು ಓಡ್ತೀವಿ. ಅಲ್ಲಿ ಫೈವ್ ಡೇಸ್ ಸಿಕ್ಸ್ ಡೇಸ್ ಇರ್ತೀವಿ ಅಲ್ಲೇ. ಅಲ್ಲಿ ಜನ ತಗೊಳಕ್ಕೂ ಬರ್ತಾರೆ, ಮಾರಕ್ಕೂ ಬರ್ತಾರೆ. ತಗೊಂಡೋಗಿ ಬಿಡ್ತೀನಿ. ಯಾವ ಸೇಲ್ ಆಗ್ತವೆ ಸೇಲ್ ಆಗ್ತವೆ, ಇಲ್ಲ ಅಂದರೆ ಮನೆ ವಾಪಸ್ ಹಾಕೊಂಡ್ಬಿಡ್ತೀವಿ. ಆ ಥರ ಇರುತ್ತೆ. ನಮ್ಮ ಮುಡ್ತಾರೆ ಒಂದೇ ಮಾಡೋದು. ಈ ಲಾಸ್ಟ್ ಇಯರಿಂದ ಸಿಹಳಿ ಉಚ್ಚಮ್ಮ ಅಂತೇಳಿ ಸಿಹಳಿ ಜಾತ್ರೆ ಇದೆ. ಆ ಲಾಸ್ಟ್ ಇಯರ್ ಹೋಗ್ತಾ ಇದ್ದೀನಿ. ನಮ್ಮ ಹತ್ರ ಯಾವ ಇರ್ತವೆ ಊರಿಗೆ ಹಾಕೊಂಡೋಗಿ ಪೂಜೆ ಮಾಡಿಸಿ ಬರ್ತೀವಿ.
ಏ, ಅಲ್ಲೂ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ತಗೊಬರ್ತೀರ ಸರ್?
ಹ್ಞೂ ತಗೋತೀನಿ ತಗೋತೀನಿ. ನನಗೆ ಹೇಳ್ತಿಲ್ಲ, ಘಾಟಿ ಸುಬ್ರಹ್ಮಣ್ಯಗೆ ಹೋದೆ, ಇತ್ತೊಂದು ಇಷ್ಟ ಆಯ್ತು ಒಂದನ್ನ. ಇದನ್ನ ಇದಕ್ಕೆ ಸಪ್ಲಂ ಜಾತ್ರೆಗೆ ಹೋಗಿದ್ದೆ, ಇವೆರಡು ತೊಗೊಂಡ್ ದೊಡ್ಡ ತೊಗೊಂಬಂದೆ. ಸಂತೋಷ್ ಮನೆ ಹೋದೆ, ಅವು ತೊಗೊಂಬಂದೆ. ಅಲ್ಲೆಲ್ಲ ಬೇರೆ ಕಡೆ ಎಲ್ಲೋ ನೋಡಕ್ ಹೋಗಿದ್ವಿ, ಇನ್ನೊಂದ್ ಜೊತೆ ತೊಗೊಂಬಂದೆ ಆ ಕಡೆ ಅವನ್ನ. ಹಂಗೆಲ್ಲೆಲ್ಲ ಹೋಗಿದ್ವಿ, ಇಷ್ಟ ಆದ್ರೆ ತೊಗೊಂಬರ್ತೀವಿ ಅದನ್ನ.
ಓಕೆ, ಅದು ಸಂತೋಷ್ ಅವ್ರ ಹತ್ರ ಹೋಗ್ತಾರೆ.
ಇವು ನೀವು ಇಲ್ಲಿದೆ ಸಂತೋಷ ಅದು.
ಸಂತೋಷ್. ಇನ್ನು ನಾರ್ಮಲ್ ಆಗಿ ಇದು ಫುಡ್ ಇದೆಲ್ಲ ಯಾವ ರೀತಿಯಾಗಿ ಡೈಲಿ?
ಹೆಂಗೆ ಅಂದ್ರೆ ಇದಕ್ಕೆ ನೀವು ನೋಡಿದ್ರೆ ಈಗ ಹುಲ್ಲೆಲ್ಲ ಎಷ್ಟು ಮಂದಾಗಿ ಹಾಸಿರ್ತೀವಿ ಅಂತ. ಮಲಗಿದ್ರು ಕಾಲೆಲ್ಲ ಉಜ್ಜಬಾರ್ದು, ಏಟಾಗಬಾರ್ದು. ಆಕ್ಚುಲಿ ಹೋರಿಗಳಿಗೆ ಮಣ್ಣೆಲ್ಲ ತುಂಬಾ ಒಳ್ಳೇದು, ಕಾವಾಗ್ಬೋದು, ಮಲ್ಕೋಬೇಕಾರೆ ಎದ್ದೇಳ್ಬೇಕಾರೆ ಕಾಲ್ ಕಾಯಿ ಏಟಾಗಲ್ಲ. ಹಾಗಾಗಿ ಬೆಳಿಗ್ಗೆ ಹೊತ್ತು ಗಂಜಿ ಕೊಡ್ತೀವಿ, ಅಕ್ಕಿ ಮತ್ತೆ ರವೆ ಮಿಕ್ಸ್ ಮಾಡಿ ನುಚ್ಚು ಮಾಡಿ ಎರಡು ಬೆಳಗ್ಗೆ ಗಂಜಿ ಕೊಡ್ತೀವಿ. ಅದೇ ಜಾತ್ರೆ ಟೈಮ್ ಮಾತ್ರ ಸ್ವಲ್ಪ ಹೀಟ್ ಆಗಲಿ, ಬಾಡಿ ಕಲರ್ ಬರಲಿ ಅಂತೇಳಿ. ಬೇರೆ ಟೈಮಲ್ಲಿ ನಾರ್ಮಲ್ ಫುಡ್ಡೇ ಕೊಡ್ತೀವಿ. ಬೇಸಿಗೆಲೆಲ್ಲ ಸ್ವಲ್ಪ ಕಡಿಮೆನೇ ಕೊಡ್ತೀವಿ. ಈ ಮಧ್ಯಾಹ್ನ ರಾಗಿ ಕಡ್ಡಿ ಹಾಕ್ತೀವಿ, ಒನ್ ಟೈಮ್ ಬಿಳಿ ನೀರು ಕುಡಿಸ್ತೀವಿ, ಬಿಳಿ ನೀರನ್ನ. ಸಂಜೆ ಫುಡ್ ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ನುಚ್ಕೊಂಡಿರ್ತವೆ ಕಾಳುಗಳು, ಮೂರ್ನಾಲ್ಕು ಥರ ಕಾಳು ನುಚ್ಚು ಮಾಡಿಸಿ ಅದನ್ನ ಉಣಿಯಾಗಿ ಕೊಡ್ತೀವಿ.
ರುಚಿ ಹೊಡಿತಾರದು ಪ್ರೀತಿ ಅಂತ ಅನ್ಸುತ್ತೆ.
ಹಾ ಅದು ಹಿಂಗ್ ಮುಟ್ತಾ ಇರ್ತೀವಲ್ಲ, ಕೈ ಎತ್ತಿದ್ರೆ ಕರೀಲಿ ಅಂತ ಕರಿತವೆ. ನಾವ್ ಎಷ್ಟು ಪ್ರೀತಿ ಕೊಡ್ತೀವಿ ಅದ್ರ ಮೂರಿಂದ ನೂರಷ್ಟು ಕೊಡ್ತಾವೆ ಅವು. ನಾನ್ ಡೈಲಿ ಸಂಜೆ ಬಂದ್ರೆ ನಮ್ ಕೆಲಸದವ್ರು ಬೈದು ತಿಂಡಿ ಕೊಡೋ ಟೈಮ್ ನಾನೇ ಅವ್ರ ಜೊತೆ ಬೈದ್ಕೊಂಡು ಅವ್ರಿಗೆ ನಾನೇ ತಿಂಡಿ ಇಟ್ಬಿಟ್ಟು ತಿನ್ಸ್ಬಿಟ್ಟು ಮನೆಗೆ ಹೋಗೋದು ನಾನು. ಆಮೇಲೆ ನಾನೇ ಊಟ ಮಾಡೋದು ಮನೆಗೆ ಹೋಗಿ. ಅಲ್ಲಿವರೆಗೆ ಊಟ ನಾನೇ ಊಟ ಮಾಡಲ್ಲ, ಇಲ್ಲಿ ಮುಗಿಸ್ಕೊಂಡು ತಿಂಡಿ ಕೊಟ್ಮೇಲೆ ಎಲ್ಲ ತಿನ್ಬೇಕು ನನ್ನ ಕಣ್ಣೆದುರುಗಡೆ, ತಿಂದ್ಮೇಲೆ ನಾನು ಮನೆಗೆ ಹೋಗಿ ಊಟ ಮಾಡೋದು ಆ ಥರ.
ಇನ್ನು ವರ್ತೂರಿಗೆ ಆ್ಯಕ್ಚುಲಿ Varthur Santhosh ಅವರಿಗೆ Hallikar ಅಂತ ಹೇಳಿ ಇದು ಮಾಡ್ತಾರೆ. ಇನ್ನು ಆ ಥರ ಏನಾದ್ರು ಐಡೆಂಟಿಫಿಕೇಶನ್ ಮಾಡಿದಾರ Mysuru ವರ್ತೂರು?
ಸರ್ ಆ ಥರ ಏನಿಲ್ಲ, ಅವ್ರು ನಮ್ಮ ಫ್ರೆಂಡೇನೆ. ಸುಮ್ಮನೆ ನಾನು ಒಂದು ಎರಡು ಮೂರು ಕಡೆ ಹೇಳಿದ್ದೆ. ಈ ನಾವು ಫಸ್ಟೆಲ್ಲ ನಮ್ಮ Mysuru ಮಹಾರಾಜರು ಇವತ್ತೂ ಅರಮನೆ ಒಳಗೆ ನೋಡ್ಬೋದು, ಅಮೃತ್ ಮಹಲ್ ದನಗಳಿದೆ ಒಳಗಡೆ. ನಮ್ಮ ದೇಶಿ ತಳಿ ಬಂದು ಕರ್ನಾಟಕದ ಅಮೃತ್ ಮಹಲು Hallikar.
ಹಾಗಾಗಿ ನಾವೇನ್ ಮಾಡ್ತೀನಿ ಅಂದ್ರೆ, ಅಮೃತ ಅಲ್ಪ ಅಂದ್ರೆ ಈ ಥರ ಫಿನಿಶಿಂಗ್ ಬರಲ್ಲ, ಅದು ಇಷ್ಟು ಗ್ರೋತ್ ಬರಲ್ಲ, ಇಷ್ಟು ಹೈಟು ವೈಟ್ ಬರಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದು ಅದು ಅವೆಲ್ಲ ಬ್ರೀಡೆಲ್ಲ. ಹಂಗಾಗಿ ಏನು ಈ Hallikar ಅಂತ ಏನು ಹೇಳ್ತೀವಿ, ಈ ಸಂತೋಷ್ ಸ್ವಲ್ಪ ಮೇಲಿದ ಮೇಲೇನೆ Hallikar ಅಂತ ನಮ್ಗೆ ಗುರ್ತಿರ್ತಿತ್ತು ತುಂಬಾ ಜನ. ದನ ನಾವು ಇವತ್ತಿಗೂ ಓರಿ ಓರಿ ಸಾಕಿದ್ದೀರ ಅಂತ ಕೇಳ್ತೀವಿ ಹೊರತು Hallikar ಸಾಕಿದ್ರ ಅಂತ ಯಾರು ಕೇಳಲ್ಲ. ಹಾಗಾಗಿ ಹೇಳಿದ್ದು Hallikar ಅಂತ ನೀವು ಬಿಗ್ ಬಾಸ್ ಬಂದ ಮೇಲೇನೆ ಒಂದು ಫೈವ್ ಪರ್ಸೆಂಟ್ ಗೊತ್ತಿತ್ತು ಅಷ್ಟೇನೆ, ಈಗ ನೈಂಟಿ ನೈನ್ ಪರ್ಸೆಂಟ್ ಗೊತ್ತಾಗಿದೆ Hallikar ಅಂದ್ರೆ ಏನು, ಅದ್ರ ಮಹತ್ವ ಏನು ಅಂತ ಈ ಸಮ್ ಸಂತೋಷ್ ತಿಳಿಸಿದ್ದಾರೆ. ಹಾಗಾಗಿ Hallikar ಅಂತ ಅವ್ನು ಒಂದು ಬಿರುದು ಕೊಟ್ಟಿದ್ದಾರೆ. ಅವ್ನು ನಮ್ಮ ಫ್ರೆಂಡೇ, ನಂಗೆ ಆ ಥರ ಏನು ಬೇಡ, ಇಷ್ಟನೂ ಇಲ್ಲ, ಏನಾದ್ರು ಒಂದು ಸೇವೆ ಮಾಡಬೇಕು ಮಾಡ್ತಾ ಇದೀವಿ ಅಷ್ಟೇ.
ತುಂಬಾ ಜನ ಹಳ್ಳಿಕಾರಿಂದ ಬಂದಾಗ ಸಂತೋಷ್ ಅವರು ಸ್ವಲ್ಪ ಬೇರೆ ಬೇರೆ ತರ ಎಲ್ಲ ಮಾತಾಡಿದ್ರು.
ಹೌದು
ಸೊ ನೀವೆಲ್ಲ ಸ್ನೇಹಿತರು ತುಂಬಾ ಜನ ಅವರ ಸಪೋರ್ಟಿಗಾಗಿ ನಿಂತ್ಕೊಂಡಿದ್ರು.
ಹೌದು,
ಸೊ ಆ ಅದ್ರ ಬಗ್ಗೆ ಮಾತಾಡೋದಾದ್ರೆ
ನಾನು ಹೇಳಿದ್ ಒಂದೇನೆ, ಅವನು ಇಷ್ಟು ವರ್ಷ ಅವ್ನು ತುಂಬಾ ವರ್ಷದಿಂದ ಕೊಟ್ಟಿದ್ದಾರೆ ಬಿರುದನ್ನ ಯಾರು ಅಭಿಮಾನಿಗಳು, ಅದನ್ನ ಯಾರೂನು ಏನು ಕಿತ್ಕೊಳ್ಳೋಕ್ ಹೋಗಲ್ಲ, ಕೊಡೋಕ್ಕೂ ಯಾರು ಆಗಲ್ಲ. ಅಭಿಮಾನಿ ಕೊಟ್ಮೇಲೆ ಯಾಕೆ ಕಿತ್ಕೊಳಕ್ಕಾಗತ್ತೆ? ಆಗಲ್ಲ. ಅವನು ಬಿಗ್ ಬಾಸ್ ಹೊರಗಡೆ ಹೋದಾಗ ಮಾತಾಡೋರು ತುಂಬಾ ಜನ, ಈಗ ಯಾರು ಮಾತಾಡ್ತಲ್ಲ ಅದ್ರ ಬಗ್ಗೆ. ನಾ ಅಷ್ಟೇ ಎರಡೇ ಮಾತು ಹೇಳಿದ್ದು, ಅವನು ಒಳಗಡೆ ಬಿಗ್ ಬಾಸ್ ಹೊರಡೋಗಿದ್ದಾನೆ, ಅಷ್ಟಿನಿಂದ ಏನ್ ಮಾಡ್ತಾ ಇದ್ರಿ, ಅವ್ನು ಇಷ್ಟು ವರ್ಷ ನನ್ನ ಹೆಸರು ಕೊಟ್ಟಿದ್ರಲ್ಲ, ಅಷ್ಟಿಂದ ಏನ್ ಮಾಡ್ತಾ ಇದ್ರಿ, ಇವಾಗ ನಾ ಬಂದಿದ್ರಲ್ಲ ಅವ್ನು ಕೇಳಕ್ಕೆ, ಅವ್ನು ಬರೋರ್ಗು ವೆಯ್ಟ್ ಮಾಡಿ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡಿ ಬಂದ್ವಿ. ಅವ್ರಿನ್ನೂ ಸಮಾಧಾನ ಆಗಿಲ್ಲ. ಈಗ ಅವ್ನು ಬಂದ, ಈಗ ಬಾಯಿ ಮುಚ್ಕೊಂಡು ಸುಮ್ಮನೆ ಸೈಡ್ ಸೈಡ್ ಎಲ್ಲ ಸೈಡ್ ಹೊಟ್ಟೋಗಿದ್ದಾರೆ, ಮಾತಾಡ್ತಾನೆ ಇಲ್ಲ ಅವ್ರ ಅದ್ರ ಬಗ್ಗೆ.
ನೀವು ನಿಮ್ಮ ಸ್ನೇಹಿತರಿಗೆ ಮತ್ತೆ Hallikar ಬಗ್ಗೆ, ಊರಿ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಇದು ನಮ್ಮ ಮನೇಲಿ ಒಬ್ಬ ಇದನ್ನ ಕಲ್ತಿದ್ದೀನಿ, ಇದೊಂದು ಹಾಬಿ ನನ್ಗೆ ಬಂದ್ಬಿಟ್ಟಿದೆ. ಹಳ್ಳಿ ಕಡೆ ಆಗ್ಬೋದು, ಓರಿ ಕಟ್ಟಿರೋ ಮನೆ ಒಬ್ರಿಗೆ ಇರುತ್ತೆ, ಬ್ಲಡ್ಡಲ್ಲೇ ಬಂದಿರುತ್ತೆ, ಒಬ್ಬೊಬ್ರಿಗೆ ಇರುತ್ತೆ. ಒಂದ್ ದೊಡ್ಡ ಬೇಡಿ, ಚಿಕ್ಕದು ಒಂದ್ ಜೊತೆ ಸಾಕಿ, ಅದು ಆಗಿಲ್ಲ ಒಂದ್ ಜೊತೆ ಹಸು ಸಾಕಿ, ಒಂದ್ ಸಾಕಿ, ಒಂದ್ ಜೊತೆನೂ ಬೇಡ. ಒಂದ್ ಸಾಕಿದ್ರೆ ಏನಾಗತ್ತೆ, ನಾಟಿ ಹಸು ಸಾಕಿದ್ರೆ ಮನೆಗೆ ಹಾಲಾಗತ್ತೆ, ಮಕ್ಳಿದ್ರೆ ಮಕ್ಳಿಗೆ ಹಾಲಾಗತ್ತೆ, ಸಂತತಿನೂ ಹೆಚ್ಕೊಳ್ಳುತ್ತೆ, ಕರು ಆಗತ್ತೆ, ಒಂದಕ್ಕೊಂದು ಹುಟ್ಟತ್ತೆ. ಈಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಹಳ್ಳಿ ಕಡೆ ಎಲ್ಲ ಓದಿ ಎಲ್ಲ ಆಫೀಸರ್ ಆಗ್ತಾರೆ, ಸಂತತಿ ಕಡಿಮೆ ತುಂಬಾ ಆಗ್ಬಿಟ್ಟಿದೆ ಇವಾಗ. ಆ ಒಂದರ ಹಸು ಕಟ್ಟಿ ಸಂತತಿ ಬೆಳೆಸಿ ಹೇಳಕ್ ಇಷ್ಟಪಡ್ತೀನಿ.
ಸಂತೋಷ್ ಅವರು ಈಗ ನಾಳಿದ್ದು ಬರ್ತಾ ಇದಾರಲ್ಲ, ಸೊ ಅವ್ರಿಗೆ ಯಾವ ರೀತಿಯಾಗಿ welcome ಇರುತ್ತೆ ಮತ್ತೆ ಹೇಗೆ ಅವ್ರನ್ನ ಇದು ಮಾಡ್ತಾರೆ?
ಅವ್ನು ಆ್ಯಕ್ಚುಲಿ ನನಗೆ ಏನು ಹೇಳಿದ್ದಂದ್ರೆ, ಅಣ್ಣ ನನಗೇನು ಬೇಡ, ಕ್ಯಾಶುವಲ್ ಆಗಿ ಬರ್ತೀನಿ, ಸೊ ಫ್ರೆಂಡ್ಸ್ ಹುಡುಗರು ಹೇಳಿರಿ, ನಾನು ಬಂದು ಹೋಗ್ತೀನಿ ಅಂತ. ಅವನ ಹತ್ರ ಎಲ್ಲ ಆಡಂಬರ ಇಷ್ಟಪಡಲ್ಲ, ಸಿಂಪಲ್ ಆಗಿರ್ಬೇಕು.
ನಾನು ಏನು ಇವತ್ತಿನ ದಿನಕ್ಕೆ ಅವ್ನು ಇರೋ ಸ್ಟೇಜಿಗೆ ನಾವು ಏನು ಮಾಡಬೇಕು ಅದನ್ನು ಮಾಡಿ ಕರ್ಕೊಳ್ಳೋಣ, ಮಾಡೋಣ ಅಂತ ಸನ್ಮಾನ ಮಾಡಿ ರ್ಯಾಲಿ ಥರ ಕರ್ಕೊಂಡ್ ಮನೆ ಹತ್ರ ಬಂದು ರೋಡಲ್ಲಿ ನಿಲ್ಸ್ಕೊಂಡು ಅವ್ರ ಮನೆ ಹತ್ರ ಬರಬೇಕು. ಅವ್ನಿಗೆ ಟೇಪ್ ಕಟ್ ಮಾಡೋಕೆ ಹೇಳಿದ್ದೀನಿ. ಈಗೆಲ್ಲ ಪೂಜೆ ಮಾಡಿಬಿಟ್ಟು ಟೇಪ್ ಕಟ್ ಮಾಡೋಕ್ಕೆ ಅವ್ರಿಗೆ ಹೇಳಿದ್ದೀನಿ. ಒಂದು ಫೈವ್ ಓ ಕ್ಲಾಕ್ ಬರ್ತಾರೆ, ಫೈವ್ ಫೈವ್ ತರ್ಟಿ ಬರ್ತಾರೆ. ಅದು ಎರಡು ಗಾಡಿ ತಮಿಳ್ನಾ ಒಂದು ಗಾಡಿ ತಮಿಳ್ನಾಡ್ದು ಬ್ಲ್ಯಾಕು, ಇನ್ನೊಂದು ಗಾಡಿ ಬ್ಲ್ಯಾಕ್ ಬಂದು ತಮಿಳ್ನಾಡ್ದು ರೇಕ್ಲಾ ರೇಸ್ ರೇಸ್ದದು, ಇದು ಮಹಾರಾಷ್ಟ್ರ ರೇಸ್ದು. ಇನ್ನೊಂದು ನಮ್ದು ನಾ ಇಲ್ಲಿದ್ದೇನೆ ಅದು ನಮ್ಮದು ಹಳೇ ಪದ್ಧತಿ ಗಾಡಿ ಬರ್ತದೆ ಅದೊಂದು. ಇನ್ನೊಂದು ಗಾಡಿ ಇಲ್ಲಿದೆ, ಅದನ್ನ ಸ್ವಲ್ಪ ರೆಡಿ ಮಾಡಿಸ್ಬೇಕು, ಇದನ್ನ ಅದನ್ನೂ ರೆಡಿ ಮಾಡಿಸ್ಬೇಕು. ಒಂದು ಐದಿದೆ ಗಾಡಿ. ಹೆಂಗೆ ಮನೆಯವ್ರಿಗೆಲ್ಲ ಕಾರ್, ಬೇರೆಯವ್ರಿಗೆಲ್ಲ ಕಾರ್ ಸೋಕಿ ಇರುತ್ತೆ, ನನಗೆ ಎತ್ತಿನ ಗಾಡಿ ಸೋಕಿ ಇರುತ್ತೆ.